Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ. ನಿನ್ನೆ ಮಧ್ಯಾಹ್ನ ಹಿಡ್ದಿರೋ ಮಳೆ ಇನ್ನೂ ಬಿಟ್ಟೇ ಇಲ್ಲ. ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಇದೆ. ಎಷ್ಟೊಂದು ಮಳೆ ಇದೆ ಅಂದರೆ ಈಚೆಗಡೆ ಬರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಮಳೆ ಇದೆ. ಮತ್ತು ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಫುಲ್ಲು ಕೋಲ್ಡು. ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿರೋದು ಇನ್ನೂ ನಿಂತೇ ಇಲ್ಲ. ಸಿಕ್ಕಾಪಟ್ಟೆ ಇವಾಗಲೂ ಕೂಡ ಹನಿ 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 ಬರ್ತಾ ಇದೆ. ಮಕ್ಕಳು ಕೂಡ ಅವ್ರ ಅಜ್ಜಿ ಮನೇಲಿ ನೆನ್ನೆ ಸ್ಕೂಲ್ಗೆ ಹೋಗಿದ್ರು ಅಲ್ವ ಶನಿವಾರ ದಿನ, ಅವ್ರ ಅಜ್ಜಿ ಮನೇಲಿ ಅಲ್ಲೇ ವ್ಯಾನಿಂದ ಇಳಿದ್ಬಿಟ್ಟು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ. ಅದಕ್ಕೆ ಇವತ್ತು ಮಕ್ಕಳಿಗೆ ಬೇಗ ಏನು ಟಿಫನ್ ಮಾಡೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ರಾತ್ರಿ ಕೂಡ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆ ಟೈಮು ನಿದ್ದೆ ಮಾಡಿ ಮಾಡಿ ನೈಟ್ ನಿದ್ದೆ ಮಾಡಲೇ ಇಲ್ಲ. ಅದಕ್ಕೆ ಬೆಳಗಿನ ಜಾವದಲ್ಲಿ ತುಂಬ ನಿದ್ದೆ ಬಂದುಬಿಟ್ಟಿತ್ತು, ಮಲಗಿದ್ದೆ. ಇವಾಗ ಎದ್ದು ಬಂದೆ. ಇವಾಗ ಜಸ್ಟ್ ಈಗ 7:40 ಆಗಿದೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಹಸ್ಬೆಂಡ್ಗೆ ಟಿಫನ್ ಮಾಡಬೇಕು, ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಶನಿವಾರ ಭಾನುವಾರ ಜಾಸ್ತಿ ನಾವು ಇದನ್ನೇ ಮಾಡ್ತಾ ಇದ್ದಿದ್ದು, ಪಲಾವು ಇಲ್ಲಾಂದರೆ ಬಿಸಿಬೇಳೆಭಾತು ಮಾಡ್ತಾ ಇದ್ದೆ. ಯಾಕೆಂದರೆ ಫ್ರೆಶ್ ಆಗಿದ್ದಾಗಲೇ ಪಲಾವು, ಬಿಸಿಬೇಳೆಭಾತು, ತರಕಾರಿ ಚೆನ್ನಾಗಿದ್ದಾಗಲೇ ಮಾಡ್ಕೋಬೇಕಲ್ವ. ಅದಕ್ಕೆ ನಾನು ಭಾನುವಾರ ಟೈಮು ಜಾಸ್ತಿ ಪಲಾವ್ ಮಾಡಿಬಿಟ್ಟು ಮೊಸರು ಪಚ್ಚಡಿ ಮಾಡ್ತಾಯಿದ್ದೆ, ಇಲ್ಲಾಂದರೆ ಬಿಸಿಬೇಳೆಭಾತು ಮಾಡ್ತಾಯಿದ್ದೆ. ಆದರೆ ಇವತ್ತು ಮಕ್ಕಳು ಇಲ್ಲ ಏನಿಲ್ಲ, ಸುಮ್ಮನೆ ಮಾಡಿದ್ರು ನಾವಿಬ್ಬರೇ ಅಲ್ವಾ, ನಮ್ಮಿಬ್ರಿಗೆ ಯಾಕೆ ಸುಮ್ಮನೆ ಪಲಾವು ಅಂದ್ಬಿಟ್ಟು ಮಾಡ್ತಾ ಇಲ್ಲ. ಇಬ್ಬರಿಗೆ ಅಂದ್ಬಿಟ್ಟು ಜಸ್ಟು ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಶನಿವಾರ ದಿನ ತರಕಾರಿ ಎಲ್ಲ ತರ್ತಾರೆ, ಭಾನುವಾರ ಟೈಮು ಪಲಾವ್ ಅದೆಲ್ಲ ಮಾಡ್ತಾ ಇದ್ದೆ. ಆದರೆ ಇವತ್ತು ಮಾಡ್ತಾ ಇಲ್ಲ. ಅಯ್ಯಪ್ಪ, ಬೆಳಿಗ್ಗೆ ನಿನ್ನೆ ಮಧ್ಯಾಹ್ನದಿಂದ ಮಳೆ ಇಟ್ಕೊಂಡಿರೋದು, ಅದಕ್ಕೂ ನನಗೂ ಇದು. ಇವತ್ತು ನಮ್ಮ ಅಮ್ಮನ ಮನೇಲಿ ನಾಟಿ ಇದೆ. ಈ ಟೈಮಲ್ಲೇ ನಾಟಿ ಅದೆಲ್ಲ ಇರುತ್ತೆ. ಇವತ್ತು ನಾಟಿ ಒಂದು 15ಕ್ಕೆ ಮತ್ತು 10ನೇ ತಾರೀಕಿಗೆ ನಾಟಿ ಅಂತ ಹೇಳಿದರು. ಅದಕ್ಕೆ ಈ ಥರ ಮಳೆ ಬರ್ತಾ ಇತ್ತಲ್ಲ, ಮಳೇಲಿ ನಾಟಿ ಏನು ಹಾಕಿಸೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿದ್ದೆ. ಬೆಳಗ್ಗೆನೆ ಫೋನ್ ಮಾಡಿ ಏನು ನಾಟಿ ಮಾಡಿಸ್ತಿದ್ದೀರಾ ಇಲ್ವಾ ಅಂತ ಕೇಳಿದೆ. ಅದಕ್ಕೆ ಸುಮಾರು ದಿನದಿಂದ ಫೋನೇ ಮಾಡಿರಲಿಲ್ಲ ನಮ್ಮಮ್ಮ. ಸುಮಾರು ಒಂದು ವಾರನೇ ಆಗಿತ್ತು, ಒಂದು ವಾರದ ಮೇಲೆ ಆಗಿದೆ ನಮ್ಮಮ್ಮ ಫೋನೇ ಮಾಡಿರಲಿಲ್ಲ. ನಾನು ಇವಾಗ ಗದ್ದೆ ಕೆಲಸ ಅಲ್ವಾ, ಅದಕ್ಕೆ ಎಲ್ಲೋ ಬ್ಯುಸಿ ಇರಬೇಕು. ಪಾಪ ಅವರು ಮನೆಯಲ್ಲಿ ಮಾಡಿ ಹೊರ್ಗಡೆನೂ ಮಾಡಿ ಮತ್ತು ಬೇರೆಯವ್ರಿಗೆ ಕೆಲಸಕ್ಕೆಲ್ಲ ಹೋಗ್ತಾರೆ ಅಲ್ವಾ, ಎಲ್ಲೋ ಬ್ಯುಸಿ ಇರಬೇಕು ಅಂದ್ಕೊಂಡು ನಾನು ಕೂಡ ಏನೂ ಮಾಡಲಿಲ್ಲ. ಆದರೆ ಆವತ್ತು ಒಂದಿನ ಫೋನ್ ಮಾಡಿದಾಗ 10:15ಕ್ಕೆ ನಾಟಿ ಇದೆ ಅಂತ ಹೇಳಿದರು. ಅದಕ್ಕೆ ಇವತ್ತು ನಮ್ಮೂರ ಕಡೆ ಬರ್ತಾ ಇತ್ತಲ್ಲ ಮಳೆ, ಅಲ್ಲಿ ಹೇಗಿದೆ ಮಳೆ ಏನು ಅಂತ ಫೋನ್ ಮಾಡಿದೆ. ಅದಕ್ಕೆ ನಮ್ಮಮ್ಮ ಮಳೆ ಏನು ಬರ್ತಾ ಇಲ್ಲ. ಅಡುಗೆ ಎಲ್ಲ ಮಾಡಿದ್ದೀನಿ, ಇವಾಗ ಗದ್ದೆಗೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಈ ಟೈಮಲ್ಲಿ ಈ ನಾಟಿ ಆ ಟೈಮಲ್ಲೆಲ್ಲ ಈ ಥರ ಮಳೆ ಎಲ್ಲ ಇಟ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಹೋದ ಸಲ ಇವತ್ತು ನಾಟಿ ಹಾಕಿಸ್ದು ಬೆಳಿಗ್ಗೆ, ಸಂಜೆ ಟೈಮ್ಗೆ ಇದೆಲ್ಲ ಬಂದ್ಬಿಟ್ಟಿತ್ತು, ಏನಪ್ಪ ಮಳೆ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಮತ್ತು ನಾವು ಕುಯ್ಸುವಾಗಲೂ ಕೂಡ ಭತ್ತ ಎಲ್ಲನೂ ಕೂಡ ಕುಯ್ಸ್ಬಿಟ್ಟು ಅದನ್ನು ಗುಡ್ಡೆ ಹಾಕ್ಬಿಟ್ಟು ತಾಟೆಲ್ಲ ಮುಚ್ಚಿಬಿಟ್ಟಿದ್ರು. ಆವಾಗ ಭತ್ತ ಕೂಡ ಮುಗ್ಲೆಲ್ಲ ಕಟ್ಕೊಂಡ್ಬಿಟ್ಟು ಒಂಥರ ಮುಗ್ಲು ಅಂದರೆ ನಿಮ್ಗೆ ಗೊತ್ತೇ ಏನೋ ಗೊತ್ತಿಲ್ಲ, ಆ ಥರ ಎಲ್ಲ ಆಗಿಬಿಟ್ಟು ಸ್ವಲ್ಪ ಭತ್ತ ಎಲ್ಲ ಕಪ್ಪು ಬಣ್ಣಕ್ಕೆ ತಿರುಗ್ಬಿಟ್ಟಿತ್ತು. ಆವಾಗ ಸರಿಯಾಗಿ ಯಾರು ತಗೊಳ್ತಾನೆ ಇರಲಿಲ್ಲ. ಅವರು ವರ್ಷದಿಂದ ತುಂಬ ಕಷ್ಟಪಟ್ಟು ಅದನ್ನು ಹೇರುಳಿಸಿ ಮತ್ತು ಅದಕ್ಕೆ ಬಿತ್ತನೆ ಎಲ್ಲ ಚೆಲ್ಲಿ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ನಾಟಿ ಹಾಕ್ಬೇಕಿದ್ರು ಕೂಡ ತುಂಬ ಕಷ್ಟ ಇದೆ. ಅದಕ್ಕೆ ನೈಟೆಲ್ಲ 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿ, 3 ಗಂಟೆ ರಾತ್ರಿ ಅವಾಗೆಲ್ಲ ಹೋಗಿ ಗದ್ದೆಗೆ ಹೊಲಕ್ಕೆ ನೀರು ಹಾಯಿಸೋದು, ನೀರು ಒಳಗೆ ಮಳೆ ಬೇಕಾದ ಟೈಮ್ಗೆ ಮಳೆ ಬರಲ್ಲ. ಮತ್ತು ಇದು ನಾಟಿ ಹಾಕಿಸೋಕೆ ಆಗಲಿ, ಒಂದು ಏರ್ ಉಳ್ಸೋಕೆ ಆಗಲಿ ಕರೆಕ್ಟಾಗಿ ಯಾರು ಕೂಡ ಸಿಗೋದೇ ಇಲ್ಲ. ಆಳುಗಳು ಬೇಕಲ್ವ, ಆಳುಗಳೇನು ಸಿಗೋದೇ ಇಲ್ಲ. ಏರ್ ಉಳಿಸೋದ್ರಿಂದ ನಾಟಿ ಹಾಕಿಸಿ ಅದನ್ನು ಕುಯ್ಸಿ ಭತ್ತ ಮಾರೋ ತನಕ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ನಾನಂತೂ ನಮ್ಮ ಮನೇಲಿ ನಮ್ಮ ಅಪ್ಪ ರೈತ, ನಮ್ಮ ಅಜ್ಜನು ರೈತ ಆಗಿರೋದ್ರಿಂದ ನನಗೆ ಆದರೆ ಗದ್ದೆ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ನಮ್ಮ ಮನೇಲಿ ನಮ್ಮನ್ನ ಗದ್ದೆಗೆಲ್ಲ ಕಳಿಸ್ತಾ ಇರಲಿಲ್ಲ. ಆದರೆ ನಮ್ಮಮ್ಮ ಎದ್ದು 2 ಗಂಟೆ ರಾತ್ರಿಗೆ ಎದ್ದು ಆಳುಗಳಿಗೆಲ್ಲ ಅಡುಗೆ ಮಾಡ್ತಾಯಿದ್ರು. ನಾನು ಕೂಡ ಜೊತೆಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಇವಾಗ ಅಮ್ಮ ಒಬ್ಬರೇ ಮಾಡಬೇಕಲ್ವ ಪಾಪ. ಸಾವಿರಾರು ಅಂದರೆ ಒಂದು ಹತ್ತಾರು ಜನಕ್ಕೆ, ಹತ್ತಾರಲ್ಲ ಒಂದು ಜಾಸ್ತಿ ಜನನೇ ಇರ್ತಾರೆ. ಅವ್ರಿಗೆಲ್ಲ ಅಡುಗೆ ಮಾಡಿ ಅದನ್ನು ತಗೊಂಡು ಹೋಗ್ಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಆಗಿನ ಕಾಲದಲ್ಲಿ ಎಲ್ಲ ಅದು ಎಷ್ಟು ದೂರ ಗದ್ದೆ ಇದ್ದರೂ ಕೂಡ ಹೊತ್ಕೊಂಡೇ ಹೋಗ್ತಾಯಿದ್ರು. ಆದರೆ ಇವಾಗ ಏನು ಹೊತ್ಕೊಂಡು ಹೋಗೋಷ್ಟೇನಿಲ್ಲ. ಮತ್ತು ಆವಾಗ ಎತ್ತಿನ ಗಾಡಿ ಎಲ್ಲ ಇರ್ತಾ ಇತ್ತು. ಇವಾಗ ಎತ್ತಿನ ಗಾಡಿನೂ ಅಷ್ಟೇನು ಇಲ್ಲ, ಎಲ್ಲ ಕಾಣೆ ಆಗ್ಬಿಟ್ಟಿದೆ. ಇವಾಗ ಏನೇ ಇದ್ರೂ ಬೈಕಲ್ಲಿ ಅಡುಗೆ ಗಿಡ್ಗೆ ಮಾಡಿಕೊಂಡು ಬೈಕಲ್ಲಿ ತಗೊಂಡು ಹೋಗ್ತಾರೆ. ಮತ್ತು ಲಗೇಜ್ ಆಟೋ ಇರುತ್ತೆ ಅಲ್ವಾ, ಅಲ್ಲಿ ಆಳುಗಳೆಲ್ಲನೂ ಕರ್ಕೊಂಡು ದೂರ ಆಗಿದ್ರೆ, ಗದ್ದೆ ದೂರ ಆಗಿದ್ರೆ ಆಳುಗಳೆಲ್ಲನೂ ಕರ್ಕೊಂಡು ಹೋಗ್ತಾರೆ. ಅಡುಗೆ ಎಲ್ಲ ಆದಮೇಲೆ ಬೈಕಲ್ಲಿ ತಗೊಂಡು ಹೋಗ್ತಾರೆ. ಆದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ ರೈತರುಗಳಿಗೆ ಪಾಪ. ನಮ್ಮಪ್ಪ ಒಂದು 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿ ಯಾವ ಟೈಮಲ್ಲಿ ನೀರು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವ ಟೈಮಲ್ಲಿ ನೀರು ಬರುತ್ತೆ ಅಂತ ತಿಳ್ಕೊಂಡು ಆ ಟೈಮ್ಗೆ ಹೋಗಿ ನೀರು ಹಾಯಿಸ್ಬೇಕು ಗದ್ದೆ ಹೊಲಗಳಿಗೆಲ್ಲ. ಮತ್ತು ಪಕ್ಕ ಪಕ್ಕ ಗದ್ದೆ ಇರುತ್ತೆ ಅಲ್ವಾ, ಅವರು ಕೂಡ ಕಾಯ್ಕೊಂಡು ಅವರು ಫಸ್ಟು ನೀರು ಹಾಯಿಸ್ಕೊಂಡು ನೆಕ್ಸ್ಟು ಮುಂದಿನ ಗದ್ದೆದವ್ರಿಗೆ ನೀರು ಕೊಡಬೇಕಾಗುತ್ತೆ. ಒಂದು ಭತ್ತ ಏನಾದರೂ ಒಂದು ರಾಗಿನೇ ಆಗಿರ್ಬೋದು, ಭತ್ತನೇ ಆಗಿರ್ಬೋದು, ಬೆಳಿಬೇಕು ಅಂದರೆ ಈಗ ಪಂಪ್ ಸೆಟ್ ಇರೋರಿಗೆ ಅಷ್ಟು ಏನು ತೊಂದರೆ ಆಗಲ್ಲ. ಅವರು ತರಕಾರಿ ಎಲ್ಲ ಬೆಳಿಬೋದು, ನೀರು ಹಾಯಿಸ್ಕೋಬೋದು. ಆದರೆ ಪಂಪ್ ಸೆಟ್ ಎಲ್ಲ ಇರಲ್ಲ ಅಲ್ವಾ, ಅವರು ಈ ನೀರು ಬಿಡ್ತಾರಲ್ಲ, ಕಾವಲಿ ಅಂತ ಹೇಳ್ತೀವಿ ನಮ್ಮ ಕಡೆ, ಆ ನೀರು ಬಂದಾಗಲೇ ಅವರು ಎಷ್ಟು ಗಂಟೆ ರಾತ್ರಿನೇ ಆಗಿದ್ರು ಪರವಾಗಿಲ್ಲ ಎದ್ದು ಹೋಗಿ ನೀರು ಹಾಯಿಸ್ಕೋಬೇಕಾಗುತ್ತೆ. ಅದು ಒಂದೊಂದು ದಿನ 1 ವೀಕ್ ಒಂದೊಂದು ಸಲ ಬಿಡ್ತಾರೆ, ಒಂದೊಂದು ದಿನ 4 ದಿನಕ್ಕೊಂದ್ಸಲ, 3 ದಿನಕ್ಕೊಂದ್ಸಲ ಈ ಥರ ಬಿಡ್ತಾರೆ. ನಾನು ಚಿಕ್ಕ ವಯಸ್ಸಿನಿಂದನೂ ಕೂಡ ತುಂಬ ನೋಡ್ತಾ ಇದ್ದೆ. ತುಂಬ ಕಷ್ಟ ಇದೆ ಒಬ್ಬರು ರೈತರಿಗೆ, ಎಷ್ಟು ಕಷ್ಟ ಇದೆ ಅಂದರೆ, ಆದರೆ ಅವರು ಎಷ್ಟೇ ಕಷ್ಟಪಟ್ಟು ಬೆಳೆದ್ರು ಕೂಡ ಅದಕ್ಕೆ ಕರೆಕ್ಟಾಗಿ ಬೆಲೆ ಏನು ಸಿಗೋದೇ ಇಲ್ಲ. ಅವರು ಬೆಳೆದಿರೋ ಬೆಳೆಗೆ ಸರಿಯಾಗಿ ಏನು ಸಿಗೋದೇ ಇಲ್ಲ. ಮತ್ತು ಲಾಸ್ ಆದರೂ ಆಗುತ್ತೆ. ರೈಟ್ ಇದ್ದರೆ ಕಷ್ಟಪಟ್ಟದಕ್ಕೂ ಫಲ ಅನ್ನೋದು ಸಿಗುತ್ತೆ. ಬಟ್ ರೈಟ್ ಇಲ್ಲ ಅಂದರೆ ಸುಮ್ಮನೆ ಅವರು ಕಷ್ಟಪಟ್ಟು ಬೆಳೆದಿದ್ರು ಕೂಡ ವೇಸ್ಟ್ ಆಗಿಬಿಡುತ್ತೆ. ಎಷ್ಟೋ ಜನರು ಈ ಗದ್ದೆ ಒಲೆ ಅದರಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಗದ್ದೆ ಒಲೆ ಎಲ್ಲ ತಗೋಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಇರೋದನ್ನ ಉಳಿಸ್ಕೋಬೇಕು, ಯಾವತ್ತೂ ಕಳ್ಕೊಳ್ಳೋಕೆ ಹೋಗ್ಬಾರ್ದು. ಆಗಿನ ಕಾಲದವರು ಕಷ್ಟಪಟ್ಟು ಹೇಗೋ ಅಷ್ಟೋ ಇಷ್ಟೋ ಇಟ್ಟಿರ್ತಾರೆ, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಏನೇ ಕಷ್ಟ ಬಂದರೂ ಮಾರ್ಕೋಬಾರ್ದು. ನಾವು ಕಳ್ಕೊಳ್ಳೋದಕ್ಕಿಂತ ತಗೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ನಾವು 5 ನಿಮಿಷಕ್ಕೆ ಏನೇ ಆದರೂ ಕೂಡ ಕಳ್ಕೊಬಿಡ್ಬೋದು, ಆದರೆ ಅದನ್ನು ಇದು ಮಾಡೋದೈತೆ ಅಲ್ಲ, ಅದು ತುಂಬ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ,
ನೋಡಿ ಯಾವ ಥರ ಬರ್ತಾ ಇದೆ ಅಂದರೆ, ನಿನ್ನೆ ಮಧ್ಯಾಹ್ನದಿಂದನೂ ಈ ಥರ ಬರ್ತಾ ಇದೆ. ಈಗ ನಾಟಿ ಹಾಕೋರಿಗೆಲ್ಲ ಮತ್ತು ವ್ಯಾಪಾರ ಮಾಡೋರಿಗೆಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಹೋದ ಸಲ ತುಂಬ ಕಷ್ಟಪಟ್ಟು ಬೆಳೆದಿರೋ ಭತ್ತ ಎಲ್ಲ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ.
ಈಗ ಒಂದು ಬಾಂಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಸಿಮೆಣ್ಸಿಕಾಯಿ ಎಲ್ಲ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೊಳ್ತಾ ಇರೋದು, ಹಸ್ಬೆಂಡ್ ಬಾಕ್ಸ್ ಮತ್ತು ಅವ್ರು ತಿನ್ನೋಕೆ ಅಷ್ಟೇ. ಈರುಳ್ಳಿ ಎಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಒಂದೇ ಒಂದು ಚಿಕ್ಕ ಟೊಮೆಟೊ ಹಾಕೊಳ್ತಾ ಇದ್ದೀನಿ, ಕಟ್ ಮಾಡಿಬಿಟ್ಟು. ಬೇಕು ಅಂದರೆ ಟೊಮೆಟೊ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಆದರೆ ನಾನು ಹಾಕೊಳ್ತಾ ಇದ್ದೀನಿ.
ನಾವು ಈರುಳ್ಳಿ ಮತ್ತು ಟೊಮೊಟೊ ಹಾಕ್ದಾಗಲೇ ನಾವು ಸ್ವಲ್ಪ ಟೇಬಲ್ ಸಾಲ್ಟ್ ಹಾಕ್ಕೊಂಡ್ರೆ ಅದು ಬೇಗ ಮೆತ್ತ ಮೆತ್ತಗೆ ಬೇಯುತ್ತೆ. ನಾನು ಪ್ರತಿಯೊಂದು ವೀಡಿಯೋಲು ಕೂಡ ಹೇಳ್ತಾ ಇರ್ತೀನಿ. ಇವಾಗ ನಾನು ಟೇಬಲ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಂಗಂತೂ ಜಾಸ್ತಿ ಉಪ್ಪೆಲ್ಲ ತಿನ್ನೋಕ್ಕಾಗಲ್ಲ, ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋದು. ಏನು ಮಾಡಬೇಕಿದ್ರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಸ್ವಲ್ಪ ಟೊಮೆಟೊ ಎಲ್ಲ ಬೇಯೋ ತನಕ ಸ್ವಲ್ಪ ಇದು ಬೇಯಿಸ್ಕೋಬೇಕಾಗತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಹಾಕೋದೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಫಸ್ಟು ಎಣ್ಣೆ ಕಾದಾಗ ಹಾಕೊಳ್ಳಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ನಾನು ಮರ್ತ್ಕೊಂಡು ಹಾಕೇ ಇಲ್ಲ, ಫೋನಲ್ಲಿ ವೀಡಿಯೋ ಮಾಡ್ತಾ ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ನಿಂಬೆಹಣ್ಣು ಒಂದು 2 ತಗೊಂಡಿದ್ದೆ, ಅದನ್ನು ರಸ ಎಲ್ಲ ತೆಗ್ದಿದ್ದೀನಿ. ಇವಾಗ ಅದನ್ನು ಹಾಕೊಳ್ತಾ ಇದ್ದೀನಿ. 2 ನಿಂಬೆಹಣ್ಣು ತಗೊಂಡಿದ್ದೀನಿ ನಾನು, ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕೋಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕೊಳ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನೋ ಹಾಗೆ ಹೇಳ್ತಾ ಇದ್ದೀನಿ, ನೀವು ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ನಾವು ಹೀಗೆ ಮಾಡೋದು. ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಈ ಥರ ಎಣ್ಣೆ ಬಿಟ್ಕೊಂಡು ಬೇಯಬೇಕು. ಈ ಥರ ಬೆಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನೂ ಕೂಡ ನಾನು ಹಾಕೊಳ್ತೀನಿ. ನಾನು ಚಿತ್ರಾನ್ನಕ್ಕೆ ಕಾಯಿ ತುರಿ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಯಿ ತುರಿ ಎಲ್ಲ ಹಾಕೊಂಡು ಮಾಡ್ಕೊಂಡಾಗ. ಇದು ಸ್ವಲ್ಪ ಬೇಯಲಿ ಎಣ್ಣೆ ಬಿಟ್ಕೊಂಡು. ನೋಡಿ, ಎಣ್ಣೆ ಬಿಟ್ಕೊಂಡು ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ರೈಸ್ ಹಾಕೊಂಡು ಕಲಿಸ್ಕೋಬೇಕು.
ಇವಾಗ ನಾನು ಕೂಡ ಅನ್ನ ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಗೊಜ್ಜೊಳಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಅದು ಮಿಕ್ಸ್ ಮಾಡಿಕೊಂಡ್ರೆ ಅದು ಚಿತ್ರಾನ್ನ ಫುಲ್ಲು ರೆಡಿ ಆಗುತ್ತೆ. ಮಕ್ಕಳೇನು ಇರಲಿಲ್ಲಲ್ವ, ಅದಕ್ಕೆ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ನಮ್ಮ ಹಸ್ಬೆಂಡ್ ಬಾಕ್ಸ್ ಮತ್ತು ನಾನು ತಿನ್ನೋಕ್ಕೆ, ನಾನು ಜಾಸ್ತಿ ಏನು ತಿನ್ನೋಕ್ಕಾಗಲ್ಲ ಇವಾಗ, ನಾನು ಸರಿಯಾಗಿ ಊಟನೇ ಮಾಡ್ತಾಯಿಲ್ಲ. ಹುಷಾರಿಲ್ಲದೆ ಇರೋದಂದಿಂದ ಒಂಥರ ಬಾಯೆಲ್ಲ ಒಂಥರ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ಊಟ ಸರಿಯಾಗಿ ತಿಂತಾಯಿಲ್ಲ. ಅದಕ್ಕೆ ಸ್ವಲ್ಪನೇ ಮಾಡಿಕೊಂಡು ಸ್ವಲ್ಪನೇ ಕಲಿಸ್ಕೊಳ್ತಾ ಇದ್ದೀನಿ. ನಿಮ್ಮೂರ ಕಡೆ ಮಳೆ ಏನಾದರೂ ಬರ್ತಾಯಿದ್ರೆ ಕಮೆಂಟ್ ಹಾಕಿ ಬರ್ತಾಯಿದೆ ಅಂತ. ನಮ್ಮೂರಲ್ಲಂತೂ ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿರೋದು, ಇನ್ನೂ ಕೂಡ ನಿಂತಿಲ್ಲ. ಇವಾಗ ನಾನು ಈಗ ವೀಡಿಯೋ ಎಡಿಟ್ ಮಾಡ್ತಾ ಇರೋದು ಬೆಳಗಿನ ಜಾವ, ನಿನ್ನೆ ಮಧ್ಯಾಹ್ನ 2 ಗಂಟೆಲಿ ಸ್ಟಾರ್ಟ್ ಆಗಿದ್ದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬರ್ತಾಯಿದೆ, ಯಾಕೆ ಈ ಥರ ಅಂತ ನನಗೆ ಗೊತ್ತಿಲ್ಲ. ಇವಾಗ ನಾನು ಕೂಡ ಅನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡೆ.
ಇವಾಗ ಚಿತ್ರಾನ್ನ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತಿಂದು ನೋಡಬೇಕು ಯಾವ ಥರ ಇದೆ ಅಂತ. ನೋಡೋಕೆ ಚೆನ್ನಾಗಿದ್ರೆ ಸಾಲದು, ತಿನ್ನೋಕ್ಕೂ ಚೆನ್ನಾಗಿರ್ಬೇಕಲ್ವ? ಅದೇ ಕಾಯಿ ತುರಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಚೆನ್ನಾಗಿರುತ್ತೆ ತಿನ್ನೋಕೆ. ಜೀರಿಗೆ, ಕಾಯಿ ತುರಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಯೂನಿಫಾರ್ಮ್ ಎಲ್ಲ ತೊಳಿಬೇಕು, ಇವಾಗ ಹೋಗ್ತೀನಿ.
ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಈಚೆ ಕಡೆ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದ್ರೂ ಈಗ ಕೆಲಸ ಮಾಡಲಿಲ್ಲ ಅಂದರೆ ಸುಮ್ಮನೆ ಅದು ಡಬಲ್ ಆಗಿಬಿಡುತ್ತೆ ಕೆಲಸ. ಅದಕ್ಕೆ ಪಾತ್ರೆ ಎಲ್ಲ ತುಂಬ ಇತ್ತು. ನಾನು ನೈಟ್ ಟೈಮ್ ಏನು ಪಾತ್ರೆ ಎಲ್ಲ ತೊಳೆಯಲ್ಲ, ಫಸ್ಟು ನೈಟ್ ಟೈಮ್ ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ತಾ ಇದ್ದೆ. ಆದರೆ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ನಾನು ಆಮೇಲೆ ನೀರು ಕೂಡ ಬೇಗ ಒಂದು 7 ಗಂಟೆ, ನೈಟ್ 7 ಗಂಟೆಗೆ ನಿಂತೋಗ್ಬಿಡುತ್ತೆ. ಫಸ್ಟ್ ಎಲ್ಲ 9 ಗಂಟೆ 8 ಗಂಟೆ ತನಕ ಬರ್ತಿತ್ತು. ಊಟ ಎಲ್ಲ ಮಾಡಿಬಿಟ್ಟು ಎಲ್ಲನೂ ಕ್ಲೀನಾಗಿ ತೊಳೆದು ಇಡ್ತಾ ಇದ್ದೆ. ಆದರೆ ಇವಾಗ ಸ್ವಲ್ಪ ಜಾಸ್ತಿ ಚಳಿ ಎಲ್ಲ ಇದೆ, ಮತ್ತು ನೀರು ಕೂಡ ನಾವು ಊಟ ಮಾಡೋ ತನಕ ಬರೋದೇ ಇಲ್ಲ. ಅದಕ್ಕೋಸ್ಕರ ನಾನು ನೈಟ್ ಟೈಮ್ ಏನು ತೊಳೆಯಲ್ಲ. ಬೆಳಗ್ಗೆ ಹೊತ್ತು ಟಿಫನ್ ಎಲ್ಲ ಮಕ್ಳಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ಪಾತ್ರೆ ತೊಳ್ಕೊಳ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಕುತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ, ಕುತ್ಕೊಂಡು ತೊಳೆಯೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಮಳೆ ಬರ್ತಾಯಿದೆ. ಒಂಥರ ಶೀತದ ಗಾಳಿ ಥರ ಬೀಸ್ತಾ ಇದೆ. ಆದರೂ ಕೂಡ ಮಳೆಲೇ ಕುತ್ಕೊಂಡು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ಮಾಡದೆ ವಿಧಿ ಇಲ್ಲ ಅಲ್ವಾ, ಮಾಡಲೇಬೇಕಾಗುತ್ತೆ. ಮಳೆನಾದ್ರು ನೆನ್ಕೊಂಡು ಮಾಡಲೇಬೇಕು. ಯಾಕಂದರೆ ನಮ್ಮ ಮನೆ ಒಳಗಡೆ ಹಳ್ಳಿಗಳ ಕಡೆ ಇದು ತಾರಸಿ ಮನೆ ಅದು ಇದು ಇರುತ್ತೆ ಅಲ್ವಾ, ಅಂಥವ್ರ ಮನೇಲಿ ಈಗಿನ ಕಾಲದಲ್ಲಿ ಒಳಗಡೆ ಪೈಪೆಲ್ಲ ಬಿಡಿಸ್ಕೊಂಡು ನಲ್ಲಿ ಎಲ್ಲ ಇದು ಮಾಡ್ಕೊಂಡಿರ್ತಾರೆ. ಆದರೆ ಇದು ಸಿಕ್ಕಾಪಟ್ಟೆ ಇದು ಹಳೆ ಮನೆ, ನಾವು ಬಾಡಿಗೆ ಮನೇಲಿರೋದ್ರಿಂದ ಅದು ಹೊರ್ಗಡೆನೇ ಇದೆ ನಲ್ಲಿ. ನಾವು ಏನೇ ಒಂದು ನೀರಿಂದು ಏನೇ ಕೆಲಸ ಮಾಡಬೇಕು ಅಂದರೂ ಕೂಡ ನಾವು ಹೊರ್ಗಡೆನೇ ಬರಬೇಕಾಗುತ್ತೆ. ನೈಟ್ ಟೈಮು ಸಿಕ್ಕಾಪಟ್ಟೆ ಕತ್ತಲೆ ಇರೋದ್ರಿಂದ, ಈ ಕಡೆ ಸುತ್ತಮುತ್ತ ಗಿಡಗಳಿರೋದ್ರಿಂದ ನಾನು ನೈಟ್ ಟೈಮು ತೊಳೆಯೋಕ್ಕೆ ಬರಲ್ಲ.
ಅದಕ್ಕೆ ನಾನು ಬೆಳಗ್ಗೆ ಟೈಮ್ ತೊಳ್ಕೊಳ್ತೀನಿ. ಆದರೆ ಇವತ್ತು ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಕೂತ್ಕೊಂಡು ತೊಳೆಯೋಕ್ಕೆ ಪಾತ್ರೆ ತೊಳೆಯೋಕ್ಕೆ ಆಗ್ತಾಯಿರಲಿಲ್ಲ. ನನ್ನ ಮಗಳು ಇದ್ದಿದ್ದರೆ ನಾನು ಸ್ವಲ್ಪ ತೊಳ್ಕೊಟ್ರೆ ಅವಳು ಬೆಳಿಗ್ಗೆ ಕೊಟ್ಟರೆ ಸೋಪೆಲ್ಲ ಇದು ಮಾಡಿಕೊಟ್ರೆ ಅವಳು ತೊಳ್ಕೊಳ್ತಾಯಿದ್ಲು. ಆದರೆ ಅವಳಿಲ್ಲ, ಅದಕ್ಕೆ ಎಲ್ಲ ನಾನೇ ಮಾಡಬೇಕಾಗಿದೆ ಇವಾಗ. ಇವಾಗ ಪಾತ್ರೆ ಎಲ್ಲನೂ ಕೂಡ ಎಲ್ಲ ಇದಾಯಿತು. ಈಗ ಅದನ್ನು ತೊಳೆದು ಇಟ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳುಗಳು ಒಂಥರ ನೆಮ್ಮದಿಯಾಗಿ ಇವಾಗ ಏನೇ ಒಂದು ಕೆಲಸ ಇದ್ದರೂ ಕೂಡ ಅಲ್ಲಿ ಏನಂದರೆ ಅದನ್ನು ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಇವಾಗ ನನಗೆ ಯಾವ ಥರ ಆಗುತ್ತೆ ಗೊತ್ತಾ, ನನಗೆ ಮನೇಲಿ ಒಂದು ಕೆಲಸನೂ ಇರಬಾರ್ದು. ಅದು ಎಷ್ಟೇ ಕೆಲಸ ಇರಲಿ, ನಾನು ಹೊಟ್ಟೆಗೆ ತಿಂದೇ ಇದ್ದರೂ ಪರವಾಗಿಲ್ಲ, ನನಗೆ ಫುಲ್ಲು ಕೆಲಸ ಕಂಪ್ಲೀಟ್ ಆಗಿರಬೇಕು. ಮನೇಲಿ ಏನಾದರೂ ಒಂದು ಪಾತ್ರೆ ತೊಳಿದೇನೆ, ಬಟ್ಟೆ ತೊಳಿದೇನೆ ಒಂದು ದಿನ ಇದ್ಬಿಟ್ರೆ ಮನಸ್ಸಲ್ಲಿ ಅದೇ ಒಂದು ಕೊರಗ್ತಾ ಇರುತ್ತೆ, ಅಯ್ಯೋ ಪಾತ್ರೆ ತೊಳಿಲಿಲ್ಲ, ಬಟ್ಟೆ ತೊಳಿಲಿಲ್ಲ ಅಂತ ಇದೇ ಥರ ನನಗೆ ಮನಸ್ಸಲ್ಲಿ ಕೊರಗ್ತಾ ಇರುತ್ತೆ. ಬೇರೆಯವ್ರಿಗೆ ಹೇಗೋ ಏನೋ ಗೊತ್ತಿಲ್ಲ, ಆದರೆ ಹೆಣ್ಮಕ್ಳುಗಳಿಗೆ ಅಂತ ಅಂದಮೇಲೆ ಈ ಥರ ಅನಿಸೇ ಅನಿಸುತ್ತೆ. ಒಂದಿನ ಏನಾದರೂ ಹುಷಾರಿಲ್ದೇ ಬಿದ್ಕೊಂಡ್ಬಿಟ್ರೆ ತುಂಬ ಕೆಲಸ ಇರುತ್ತೆ. ಆ ಟೈಮಲ್ಲಿ ನನಗೆ ಆ ಟೈಮಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಎದ್ದು ಮಾಡ್ತಾಯಿರ್ತೀನಿ ನಾನು. ನಮಗೆ ಒಂಥರ ಮನಸ್ಸಿಗೆ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ತಿನ್ನಬೇಕು ಅಂದರೆ ಮನೆ ಕ್ಲೀನಾಗಿರಬೇಕು, ಮತ್ತು ಮನೆ ಕೆಲಸ ಕೂಡ ಕಂಪ್ಲೀಟ್ ಆಗಿರಬೇಕು, ಒಂದು ಕೆಲಸನೇ ಇರಬಾರ್ದು. ಹಂಗಾದ್ರೆ ಮಾತ್ರ ನಾನು ಹೊಟ್ಟೆ ತುಂಬ ಕೂತ್ಕೊಂಡು ತಿನ್ನೋದು. ನನಗೆ ಏನಾದರೂ ಒಂದು ಕೆಲಸ ಮಿಸ್ ಆಯಿತು ಅಂದರೂ ಕೂಡ ನಾನು ಸರಿಯಾಗಿ ಊಟನೂ ತಿನ್ನಲ್ಲ, ಏನೂ ತಿನ್ನಲ್ಲ, ಬರೀ ಅದೇ ನೆನಪಾಗ್ತಾ ಇರುತ್ತೆ. ಸುಮಾರು ಒಂದು 10 ಸಲನಾದ್ರು ಅದನ್ನು ಹೇಳ್ತಾ ಇರ್ತೀನಿ, ಆ ಕೆಲಸ ಮಾಡಲಿಲ್ಲ, ಆ ಕೆಲಸ ಮಾಡಲಿಲ್ಲ ಅಂತ ನಮ್ಮ ಹಸ್ಬೆಂಡ್ ಜೊತೆ ಒಂದು 10 ಸಲನಾದರೂ ಹೇಳ್ತಾನೆ ಇರ್ತೀನಿ. ಅದಕ್ಕೆ ನಾನು ಮಳೇಲಿ ನೆನ್ಕೊಂಡಾದರೂ ಕೂಡ ಕೆಲಸ ಮಾಡಲೇಬೇಕು ಅಂದ್ಬಿಟ್ಟು ಮಳೇಲಿ ನೆನ್ಕೊಂಡು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ.
ಪಾತ್ರೆ ಎಲ್ಲ ತೊಳೆದು ಇಟ್ಟೆ. ಒಳಗಡೆ ಎಲ್ಲ ಕೆಲಸ ಮುಗೀತು. ಮೋಡ ಇದೆ. ನಮ್ಮ ಮನೆಯವರು ಏನು ಯೂನಿಫಾರ್ಮ್ ಎಲ್ಲ ತೊಳಿಬೇಡ, ಇನ್ನೊಂದು ಜೊತೆ ಇದೆ ಅಲ್ವಾ, ಅದನ್ನು ಹಾಕೊಂಡು ಹೋಗ್ಲಿ ಬಿಡು, ಅದನ್ನೇನು ಮಾಡ್ತೀಯ ಇಟ್ಕೊಂಡು ಎಲ್ಲ ಚಿಕ್ಕಾಗ್ಬಿಡುತ್ತೆ ಅಂತ ಹೇಳಿದ್ರು. ಆದರೆ ನಾನು ತೊಳೆಯೋಣ ಅಂದ್ಕೊಂಡು ಬಂದಿದ್ದೀನಿ. ನೀರು ಬರ್ತಾಯಿದೆ. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಬಿಸಿನೀರಿಗೆ ಹಾಕ್ಬಿಟ್ಟು ನೆನೆ ಹಾಕಿದ್ದಾರೆ. ಬಿಸಿನೀರಿಗೆ ಹಾಕಿದ್ರೆ ಇದು ಏನಪ್ಪ ಕೊಳೆ ಎಲ್ಲ ಹೋಗುತ್ತಂತೆ. ಅದಕ್ಕೆ ಬಕೆಟ್ಗೆ ಸ್ವಲ್ಪ ಸೋಪಿನ ಪುಡಿ ಮತ್ತು ಬಿಸಿನೀರು ಹಾಕ್ಬಿಟ್ಟು ಮಕ್ಳು ಯೂನಿಫಾರ್ಮ್ ಎಲ್ಲ ನೆನೆ ಹಾಕಿದ್ದಾರೆ. ನೋಡಿ, ನೆನೆ ಹಾಕಿದ್ದಾರೆ. ಅವರು ಲಂಚ್ ಬಾಕ್ಸು ಮತ್ತು ಯೂನಿಫಾರ್ಮ್ ಎಲ್ಲ ನೆನೆ ಹಾಕಿದ್ದಾರೆ. ಇಷ್ಟೇ ಇರೋದು ಬಟ್ಟೆ ಅವರಿಬ್ಬರದ್ದು ನನ್ನ ಜೊತೆ ಇದೆ ಅಷ್ಟೇ. ನಮ್ಮ ಹಸ್ಬೆಂಡ್ ಒಂದು ಜೊತೆ ಕೆಲ್ಸಕ್ಕೆ ಹಾಕೊಂಡು ಹೋಗ್ತಾರಲ್ಲ ಅದು.
ಬಟ್ಟೆ ತೊಳಿಲಿಲ್ಲ ಅಂದರೆ ಅದೇ ಒಂದು ಕೊರಗ್ತಾ ಇರುತ್ತೆ ಮನಸ್ಸಲ್ಲಿ. ಮತ್ತು ನಾಳೆಗೆ ಮಕ್ಳಿಗೆ ಇನ್ನೂ ಒಂದು ಜೊತೆ ಇದೆ, ಆದರೆ ನೆಕ್ಸ್ಟ್ ವರ್ಷದಿಂದ ಅದು ಚೇಂಜ್ ಆಗುತ್ತೆ ಬಟ್ಟೆ ಅಂತ ಹೇಳಿದ್ದಾರೆ, ಯೂನಿಫಾರ್ಮ್ ಚೇಂಜ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಇನ್ನೊಂದು ಜೊತೆ ಇದೆ ಅಲ್ವಾ, ಅದನ್ನು ಹಾಕೊಡು ಅಂತ ಹೇಳಿದ್ರು, ಎರಡು ಜೊತೆನೇ ಯೂಸ್ ಮಾಡು ಅಂತ. ಆದರೆ ನಾನು ಅದನ್ನು ತಗೊಂಡಾಗ್ಲಿಂದ ಒಂದು ಸಲನೂ ಕೂಡ ಅವ್ರಿಗೆ ಕೊಟ್ಟೇ ಇಲ್ಲ, ಬರೀ ಒಂದು ಜೊತೆನೇ ಕೂಡ ಯೂಸ್ ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮ ಹಸ್ಬೆಂಡು ನೆಕ್ಸ್ಟ್ ವರ್ಷದಿಂದ ಚೇಂಜ್ ಆಗುತ್ತೆ ಬಟ್ಟೆ, ಅದನ್ನು ಯೂಸ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಒಣಗಿದ್ರೆ ಒಣಗಲಿ, ಇಲ್ಲಾಂದರೆ ಇಲ್ಲ, ಆದರೆ ಬಟ್ಟೆ ಇದೆ ಅಲ್ವಾ ತೊಳೆದು ಹಾಕ್ಬಿಡ್ತೀನಿ ಅಂತ ಹೇಳಿದೆ. ಮತ್ತು ಮಕ್ಕಳು ಶೂಸ್ ಎಲ್ಲ ಇತ್ತು, ಅದನ್ನು ಕೂಡ ತೊಳಿಬೇಕಿತ್ತು. ಅದಕ್ಕೆ ಮಳೇಲಿ ನೆನ್ಕೊಂಡು ಬಟ್ಟೆ ಎಲ್ಲ ತೊಳಿತಾ ಇದ್ದೀನಿ. ಕೂತ್ಕೊಂಡು ನಂಗೆ ನಿಜವಾಗ್ಲೂ ತೊಳೆಯೋಕ್ಕಾಗ್ತಾಯಿಲ್ಲ. ಮಳೇಲಿ ಸ್ವಲ್ಪ ನೆಂದ್ಬಿಟ್ರು ಕೂಡ ಒಂಥರ ಇದಾಗ್ಬಿಡುತ್ತೆ, ತಲೆನೋವು, ತಲೆ ಭಾರ, ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ತಾನೇ ಮಲಗಿದ್ದು, ಹುಷಾರಿಲ್ದೇ ಮಲಗಿದ್ದು ಎದ್ದಿದ್ದೀನಿ. ಅದಕ್ಕೆ ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರು, ಆದರೂ ನಾನೇ ತೊಳೆದಾಕ್ತೀನಿ ಅಂದ್ಬಿಟ್ಟು ತೊಳೆದಾಕ್ತಾಯಿದ್ದೀನಿ. ಆವತ್ತಿನ ಕೆಲಸ ಅವತ್ತೇ ಮುಗಿಸ್ಬಿಟ್ರೆ ಒಳ್ಳೆಯದು. ನನಗಂತೂ ಮನಸ್ಸು ಸಮಾಧಾನ ಆಗಿರುತ್ತೆ. ನನಗಂತೂ ಮನೇಲಿ ಗಲೀಜಾಗಿರೋದು ಕಂಡ್ರೆ ನನಗೆ ಆಗೋದೇ ಇಲ್ಲ. ಅದಕ್ಕೆ ಎಲ್ಲನೂ ತೊಳೆದಾಕ್ತಾಯಿದ್ದು. ನಮ್ಮ ಮಗಳಿದ್ದಿದ್ರೆ ಎಲ್ಲನೂ ಕೂಡ ಸ್ವಲ್ಪ ಇದು ಮಾಡಿ ಕೊಟ್ಟಿದ್ರೆ ತೊಳ್ಕೊಳ್ತಾ ಅಜ್ಜು ಒಣಗಾಕ್ತಾಯಿದ್ಲು. ಇಬ್ಬರು ಕೂಡ ಇಲ್ಲ, ಇಬ್ಬರು ಅಲ್ಲಿ ಸೇರ್ಕೊಂಡಿದ್ದಾರೆ. ಈಗ ಗೌರಿ ಹಬ್ಬಕ್ಕೆ ಸ್ವಲ್ಪ ಅವರು ಬಣ್ಣೆ ಎಲ್ಲ ಹೊಡಿತಾ ಇದ್ದಾರೆ ಮನೆಗೆ, ಮತ್ತು ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಆದರೆ ನಮ್ಮ ಅತ್ತೆ ಒಬ್ಬರೇ ಮಾಡಬೇಕಲ್ವಾ, ಅದಕ್ಕೆ ಎಲ್ಲೋ ನನ್ನ ಮಗಳನ್ನ ಅಲ್ಲೇ ಉಳಿಸ್ಕೊಂಡಿರಬೇಕು. ತೊಳೆದು ತೊಳೆದು ಕೊಟ್ಟರೆ ಸ್ವಲ್ಪ ಬಿಸಿಲಿಗೆ ಆರಾಕ್ತಾರೆ ಅಂತ ಅಷ್ಟೇ. ಅದೇ ನಮಗೇನು ಹೇಳಿಲ್ಲ, ಉಳ್ಕೊಂಡಿದ್ದಾರೆ. ನಾನೇನು ಬೇಡ ಅಂತ ಹೇಳಲ್ಲ, ಇರಲಿ, ಇವತ್ತು ಬರ್ತಾರೆ. ಅದಕ್ಕೆ ಇವತ್ತೇ ನಾನೇ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಯಾವ ಥರ ಅಂದರೆ ಮನೆ ಕೆಲಸ ಫುಲ್ಲು ಏನೂ ಒಂದು ಕೆಲಸನೂ ಇಲ್ಲದೆ ಫುಲ್ಲು ಕಂಪ್ಲೀಟ್ ಆಗಿಬಿಟ್ರೆ ಒಂಥರ ಮನಸ್ಸಿಗೂ ಕೂಡ ಸಮಾಧಾನ ಆಗುತ್ತೆ. ಮತ್ತು ಒಂಥರ ಏನೋ ಒಂಥರ ಪಾಸಿಟಿವ್, ಒಂಥರ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಅದನ್ನು ಯಾವ ಥರ ಹೇಳಬೇಕು ಅಂತ ಆಗ್ತಾಯಿಲ್ಲ, ಅದು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ನಾನು ಈಗ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ಇದೆ ಅಲ್ವಾ, ಅದಕ್ಕೆ ಒಬ್ರಿಗೆ ಆರೆಂಜ್ ಕಲರು, ಒಬ್ರಿಗೆ ಗ್ರೀನ್ ಕಲರು, ಒಬ್ರಿಗೆ ವೈಟ್ ಕಲರು ಈ ಥರ ಸ್ಕೂಲಿಂದ ಇದು ಕಳಿಸಿದ್ರು, ಬಟ್ಟೆ ತಗೊಡ್ಬೇಕು ಅಂತ. ಅದಕ್ಕೆ ಬುಕ್ ಮಾಡಿದ್ದೆ. ಅವರು ಕೂಡ ಫೋನ್ ಮಾಡಿದರು, ಮೇನ್ ಗೇಟ್ ಹತ್ರ ಇದ್ದೀನಿ ಅಂತ ಅವ್ರು ಹೇಳಿದ್ರು. ನಾನು ನೋಡಿದ್ರೆ ಸರಿ ಬರ್ತೀನಿ ಅಂದ್ಬಿಟ್ಟು ಮೇನ್ ಗೇಟ್ ಹತ್ರ ಹೋದೆ. ಅವರು ಕೂಡ ಅಕ್ಕ ನಾನು ಮೇನ್ ಗೇಟಿಂದ ನಿಮ್ಮ ಮನೆ ಹತ್ರನೇ ಬಂದಿದ್ದೀನಿ ಅಂತ ಹೇಳಿದ್ರು. ಅಲ್ಲಿಗೆ ಬೇರೆ ಹೋಗಿ ಬಟ್ಟೆ ಇದೆಲ್ಲನೂ ಆರ್ಡ್ರೆಲ್ಲನೂ ಈಸ್ಕೊಂಡು ಬಂದೆ. ಬಂದುಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ತುಂಬ ಹೊಟ್ಟೆ ಹಸಿತಾಯಿತ್ತು, ಸುಮಾರು 1 ಗಂಟೆ ಆಗಿತ್ತು. ಅದಕ್ಕೆ ಸ್ವಲ್ಪ ನಾಷ್ಟ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಚಿತ್ರಾನ್ನ ತಿಂತಾಯಿದ್ದೀನಿ.
ಭಾನುವಾರ ಬಂತು ಅಂದರೆ ಹಾಗೇ ನನಗಂತೂ ತುಂಬ ಕೆಲಸ ಇರುತ್ತಪ್ಪ. ಭಾನುವಾರದಂತೂ ಹೇಳೋಕ್ಕೆ ಆಗಲ್ಲ. ನಮ್ಮ ಮಕ್ಳು ಇದ್ದಿದ್ದರೆ ಅಡುಗೆನೂ ಕೂಡ ಮಾಡಬೇಕಾಗಿದ್ದು, ಆದರೆ ನಮ್ಮ ಮಕ್ಕಳು ಇಲ್ಲದೇ ಇರೋದ್ರಿಂದ ಅಡುಗೆ ಏನೂ ಮಾಡ್ತಾಯಿಲ್ಲ. ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ಆಮೇಲೆ ನನಗೆ ಏನು ಗೊತ್ತಾ, ನನಗೆ ಬೆಳಗ್ಗೆನೇ ಎಲ್ಲ ಕಾಫಿ ಟೀ ಕುಡಿತಾರಲ್ಲ ಆ ಥರ ಅಭ್ಯಾಸ ಏನೂ ಇಲ್ಲ. ನಾನು ಏನೇ ಇದ್ದರೂ ಕೂಡ ಟಿಫನ್ ಎಲ್ಲ ಆದಮೇಲೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಟಿಫನ್ ಎಲ್ಲ ಆದಮೇಲೆ ನಾನು ಒಂದು ಲೋಟ ಹಾಲು ಕುಡಿತೀನಿ. ಅದಕ್ಕೆ ಒಂದೇ ಸಲ ಹಾಲನ್ನು ಕೂಡ ಬಿಸಿ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಹಾಲನ್ನು ಕೂಡ ಇಟ್ಟಿದ್ದೀನಿ. ಈಗ ಬಿಸಿ ಆಗಿದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ಲೋಟದಲ್ಲಿ ಕುಡಿಯಲ್ಲ, ನನ್ನನ್ನು ನೋಡಿ ಆ ಲೋಟ ಇದೆ ನೋಡಿ, ಅಷ್ಟು ದೊಡ್ಡ ಲೋಟದಲ್ಲಿ ನಾನು ಹಾಲು ಕುಡಿಯೋದು. ಅದೇನೋ ಅದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆ ನಮಗೆ. ನಾವು ಯಾವಾಗ ಮೆಚೂರ್ಡ್ ಆದೋ ಆವಾಗಲಿಂದ ಅಮ್ಮ ನಮಗೆ ಆ ಲೋಟದಲ್ಲಿ ಹಾಲು ಕೊಟ್ಟು ಕೊಟ್ಟು ರೂಢಿ ಮಾಡಿಬಿಟ್ಟಿದ್ದಾರೆ. ನನಗೆ ಅದೇ ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಟಿಫನ್ ಆದ ತಕ್ಷಣ ಆ ಲೋಟದಲ್ಲಿ ಒಂದು ಲೋಟ ಹಾಲು ಕುಡಿಬೇಕು, ಆವಾಗಲೇ ನನಗೆ ಸಮಾಧಾನ ಆಗೋದು. ಮತ್ತು ನೈಟ್ ಟೈಮು ಊಟ ಎಲ್ಲ ಆದಮೇಲೆ ಒಂದು ಲೋಟ ಹಾಲು ಕುಡಿದ್ರೆ ನನಗೆ ಸಮಾಧಾನ ಆಗುತ್ತೆ. ಈ ಕಾಫಿ ಟೀ ಅದೆಲ್ಲ ಅಭ್ಯಾಸ ಇಲ್ಲ ನನಗೆ. ಸಂಜೆ ಟೈಮಿಗೆ ಕುಡಿಬೇಕು ಅಂತ ಏನಿಲ್ಲ ನನಗೆ. ಸಂಜೆ ನೈಟ್ ಟೈಮು ಊಟ ಆದಮೇಲೆ, ಬೆಳಗ್ಗೆ ಟೈಮು ಟಿಫನ್ ಆದಮೇಲೆ ಕುಡಿದ್ರೆ ನನಗೆ ನೆಮ್ಮದಿ ಅನಿಸುತ್ತೆ. ಇವಾಗ ಟಿಫನ್ ಕೂಡ ಎಲ್ಲ ಮುಗೀತು. ಒಂದು ಲೋಟ ಹಾಲು ಕೂಡ ಕುಡಿದೆ, ಸಮಾಧಾನ ಆಯಿತು. ಇವಾಗ ಬಟ್ಟೆ ಎಲ್ಲ ಒಣಗಾಕಬೇಕು. ಮಳೆ ಬರೋ ಹಾಗಿದೆ ಸಿಕ್ಕಾಪಟ್ಟೆ. ಮಳೆ ಬರೋದೇನು ಬರ್ತಾನೆ ಇದೆ, ಆದರೂ ಏನು ಮಾಡೋಕ್ಕಾಗಲ್ಲ. ಈಗ ಒಗ್ದಾಕ್ಬಿಟ್ಟಿದ್ದೀನಿ, ಒಣಗಾಕ್ಲೇಬೇಕು. ಇವಾಗ ಬಟ್ಟೆ ಎಲ್ಲ ಒಣಗಾಕೋಣ ಬನ್ನಿ. ಎಷ್ಟು ಮಳೆ ಬರ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಈಗ ತಾನೇ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ, ನಿಂತ್ಕೊಂಡಿದ್ದೀನಿ. ಮಳೇಲಿ ಬಟ್ಟೆ ಒಣಗಾಕೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಣಗಾಕ್ಬಿಟ್ಟು ಬಂದು ನಿಂತ್ಕೊಂಡಿದ್ದೀನಿ. ಎಷ್ಟು ಮಳೆ ಬರ್ತಿದೆ ಅಂದರೆ ಯಪ್ಪ, ಈ ಮಳೆ ಇದರಲ್ಲಿ ಜನಗಳಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ಯಪ್ಪ, ಅದನ್ನು ಹೇಳ್ತಾ ಹೋದರೆ ಇವತ್ತೆಲ್ಲ ಸಾಲದೇ ಇಲ್ಲ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.